ಹಾಯ್, ನಮಸ್ಕಾರ ನನ್ನೆಲ್ಲ ಕುಲಕೋಟಿ ಕನ್ನಡಿಗರಿಗೆ. ನೀವು ನೋಡ್ತಿದ್ದೀರಾ, ನಾನಿದ್ದೀನಿ ಈ ದಿನ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಶಾಂತಿಸಾಗರ ಅಲಿಯ ಸೂಳೆಕೆರೆ ಅಂತಕ್ಕಂಥ ಒಂದು ಕೆರೆಯ ಮೇಲ್ಭಾಗದಲ್ಲಿ ಒಂದು ಅದ್ಭುತವಾದ ಕೆರೆ. ಒಂದು ಚಿತ್ರದುರ್ಗ ಜಿಲ್ಲೆಯ ಜನರ ಒಂದು ಜೀವನಾಡಿ ಕೆರೆ ಅಂತಲೇ ಇದು ಹೇಳ್ಬೋದು. ಅತಿ ಹೆಚ್ಚು ಹಳ್ಳಿಗಳಿಗೆ, 1000 ಹಳ್ಳಿಗಳಿಗೆ ನೀರನ್ನು ಉಣಬಡಿಸುವಂತಹ ಒಂದು ಕೆರೆ, ಕುಡಿಯೋ ನೀರಿನ ಮೂಲ ಸ್ಥಾನ ಇದು. ನೋಡಿ ಗೈಸ್, ನೋಡ್ತಾ ಇದಿದೆ. ಇದ್ರ ನಾನೀಗ ಪ್ರಸ್ತುತ ಸಿದ್ದೇಶ್ವರ ದೇವಸ್ಥಾನದ ಮೇಲ್ಭಾಗ ಮುಂಭಾಗದಲ್ಲಿ ನಿಂತ್ಕೊಂಡು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸುಮಾರು 900 ವರ್ಷಗಳ ಇತಿಹಾಸ ಇರುವಂತಹ ಈ ಒಂದು ಸುಂದರವಾದ ಕೆರೆ. ಸೊ ಬ್ರಿಟಿಷ್ ಒಂದು ತಂತ್ರಜ್ಞಾನರು, ಬ್ರಿಟಿಷ್ ವಿಜ್ಞಾನಿಗಳು, ನೀರಾವರಿ ತಜ್ಞರೇ ಹೇಳಿದರೆ ಇದು ಒಂದು ನೀರಾವರಿ ಸ್ಥಾನ, ನೀರಾವರಿ ಮಾಡೋಕ್ಕಾಗ್ದಿರೋಂಥ ಪ್ರದೇಶ, ಅಂದರೆ ಆ ನೀರನ್ನು ಶೇಖರಣೆ ಮಾಡೋಕ್ಕಾಗ್ದಿರೋಂಥ ಒಂದು ಪ್ರದೇಶ ಬಯಲುಸೀಮೆ. ಆದರೆ ಆಗಿನ ಕಾಲದಲ್ಲಿ ಸುಮಾರು 900 ವರ್ಷಗಳ ಇತಿಹಾಸ ಇದೆ ಹಿಂದೆ ಯಾವ ಥರ ನಿರ್ಮಾಣ ಮಾಡಿರೋ ದೇವರಿಗೆ ಗೊತ್ತದು.
ಅಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ಒಂದು ಕೆರೆ ನಿರ್ಮಾಣ ಮಾಡಲಾಯಿತು. ಏನಂತಂದರೆ, ಶಾಂತವಳು ತನ್ನ ಮೇಲೆ ಬಂದಿರತಕ್ಕಂಥ ಒಂದು ಅಪವಾದವನ್ನು ಹೋಗಲಾಡಿಸಲು ಈ ತನ್ನ ಒಂದು ಶಪಥನೇ ಮಾಡಿಲ್ಲ ಅಂತಲೇ ಹೇಳ್ಬೋದು. ಆ ಶಪಥದಿಂದ ಈ ಒಂದು ಕೆರೆ ನಿರ್ಮಾಣ ಆಯಿತು. ಹೆಣ್ಣು ಏನು ಮಾಡಿದ್ರು, ಏನು ಮನ್ಸು ಮಾಡಿದ್ರು, ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತಂದೇಳಿ ಅದು 11ನೇ 12ನೇ ಶತಮಾನದಲ್ಲೇ ಆ ಒಂದು ರಾಗಿರಾಯರ ಮಗಳಾಗಿರ್ತಕ್ಕಂಥ ಶಾಂತವ್ವ, ಸಿದ್ದೇಶ್ವರ ಅವರ ಪತ್ನಿಯರಾಗಿರ್ತಕ್ಕಂಥ ಶಾಂತವಳು ಮಾಡಿ ತೋರಿಸಿದ್ಲು ಅಂತಲೇ ನಾವು ಹೇಳ್ಬೋದು. ಈ ದಿನ ನೋಡಿರಿ, ಸುಮಾರು 11ನೇ 900 ವರ್ಷಗಳಿಂದ ನಾವು ಈ ಒಂದು ಶಾಂತ ಸಾಗರದ ನೀರನ್ನ ಉಪಯೋಗಿಸ್ಕೊಂಡು ನಾವು ಜೀವನ ಮಾಡ್ತಾಯಿದ್ದೀವಿ. ತಲತಲಾಂತರಗಳಿಂದನೂ ಅದರಿಂದ ಉಪಯೋಗ ಆಗ್ತಾಯಿದೆ. ನೋಡಿ, ಒಂದು ಹೆಣ್ಣು ಮಗಳು ಮನಸ್ಸು ಮಾಡಿದ್ದಕ್ಕೆ ಇಡೀ ಎರಡು ಡಿಸ್ಟಿಕ್ನವರು ಸಮೃದ್ಧಿಯಾಗಿ ನೀರಾವರಿ ಒಂದು ಪ್ರದೇಶದಿಂದ ತಮ್ಮ ಒಂದು ಜಮೀನಿಗೆ ನೀರು ಉಣಿಸ್ತಾರೆ. ಅದೇ ರೀತಿಯಾಗಿ 1000 ಹಳ್ಳಿಗಳಿಗೆ ನೀರಾಗಿದೆ ಕುಡಿಯೋದಕ್ಕೆ, ಜೀವ ಜಲವಾಗಿದೆ. ಅಂಥ ಒಂದು ಸಾಧನೆ ಒಂದು ಹೆಣ್ಣು ಮಾಡೋಕ್ಕಾಗಿತ್ತು ತನ್ನ ಒಂದು ಶಪಥದಿಂದ. ಸ್ನೇಹಿತರೆ, ನೋಡಿ ಎಷ್ಟು ಸುಂದರವಾಗಿ ಎಂದು ಸೊಗಸಾಗಿದೆ ಈ ಒಂದು ಅಚ್ಚುಕಟ್ಟಾದ ಪ್ರದೇಶ. ಪಾರ್ಕ್ ಪಕ್ಕದಲ್ಲೇ ನಮಗೆ ಒಳ್ಳೆಯ ಒಂದು ಎನ್ವೈರ್ಮೆಂಟ್ ಇದೆ. ಮಕ್ಕಳು ಕರ್ಕೊಂಡು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ಯಾರ ಜೊತೆ ಬೇಕಾದರೂ ಬಂದು ನಾವು ಒಂದು ಒಂದು ಎಂಜಾಯ್ಮೆಂಟ್ನ ಮಾಡ್ಬೋದು, ಬೋಟಿಂಗ್ ಆಡ್ಬೋದು. ಊಟ ಮಾಡೋದಕ್ಕೆ ಊಟ ಒಳ್ಳೆ ಹೋಟೆಲ್ ಇದೆ, ಮೀನು ಊಟ ಸಿಗುತ್ತೆ, ಸ್ನ್ಯಾಕ್ಸ್ ಸಿಗುತ್ತೆ. ಅದೇ ರೀತಿಯಾಗಿ ಬಿಸಿ ಬಿಸಿಯಾದ ಮೆಕ್ಕೆಜೋಳ ತಿನ್ನೋದಕ್ಕೆ ಬಿಸಿ ಬಿಸಿಯಾಗಿ ಸುಟ್ಟು ಕೊಡ್ತಾರೆ. ನಮಗೆ ಈ ಒಂದು ಅಷ್ಟೊಂದು ಒಂದು ಫೆಸಿಲಿಟಿ ಕೊಟ್ಟಿದ್ದಾರೆ ಈ ಪ್ರವಾಸೋದ್ಯಮ ಇಲಾಖೆಯಿಂದ.
ಗೈಸ್, ಇಷ್ಟು ನಾನು ಎಷ್ಟು ತಿಳ್ಕೊಂಡಿದ್ದೀನೋ ಅಥವಾ ನನಗೆ ಎಷ್ಟು ನನ್ನ ಸಾಮಾನ್ಯ ಜ್ಞಾನಕ್ಕೆ ಗೊತ್ತಿದೆಯೋ ಅಷ್ಟು ನಾನು ಈ ಕೆರೆ ಬಗ್ಗೆ ಹೇಳಿದ್ದೀನಿ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂತಂದೇಳಿ ನಾನು ಇಲ್ಲೇ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ, ಹೋಮ್ ಗಾರ್ಡಾಗಿ ಕೆಲಸ ಮಾಡ್ತಕ್ಕಂಥ ಸೊ ಮಧುಚಂದ್ರ ಅವ್ರ ಜೊತೆ ನಾನು ಮಾತಾಡ್ತಿದ್ದೀನಿ. ನೋಡೋಣ ಮಧುಚಂದ್ರ ಅವ್ರು ಏನು ಮಾತಾಡ್ತಾರಂತ.
ವಿಸ್ತೀರ್ಣ ಬರುತ್ತೆ.
ಎಷ್ಟು ಬರುತ್ತೆ ಸರ್?
5447 ಎಕರೆ.
5447.
ರೆಕಾರ್ಡಲ್ಲಿರೋದು ಅರ್ಷ ಸರ್, ರೆಕಾರ್ಡಲ್ಲಿರೋದು ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ರೆಕಾರ್ಡಲ್ಲಿ ತೋರಿಸ್ತಾ ಇದೆ ಅಂತ ಹೇಳ್ತಾರೆ. ಬಟ್ ಇದಿಲ್ಲಿ ಕುಡಿಯೋದಕ್ಕೆ ಭಾಳ ಹೋಗುತ್ತೆ ನೀರಿದು. ಇಡೀ ಎಂಟೈರ್ ಚಿತ್ರದುರ್ಗ ಜಿಲ್ಲೆಗೆ ನೀರು ಕುಡಿಯೋದಕ್ಕೆ ಹೋಗುತ್ತೆ ಇದು. ಅದಾದ್ಮೇಲೆ ಇಲ್ಲಿ ಭದ್ರಾ ಡ್ಯಾಮಿನ ಭದ್ರಾ ನಾಲೆಯಿಂದ ಎರಡು ಬಿಡಿಗಂಡಿ ಮಾಡಿಸಿದ್ದಾರೆ. ಜೆ.ಎಚ್. ಪಟೇಲ್ ಮುಖ್ಯಮಂತ್ರಿ ಆದಾಗ ಆ ಟೈಮಲ್ಲಿ ಎರಡು ಬಿಡಿಗಂಡಿ ಮಾಡಿಸಿ ಆ ಮೂಲೆಯಲ್ಲಿ ಬಿಡ್ತಾರೆ ಸರ್. ಈ ಕೆರೆ ನೀರು ಬತ್ತಬಾರ್ದು ಅನ್ನೋ ಕಾನ್ಸೆಪ್ಟ್ಗೋಸ್ಕರ.
ಅಲ್ಲಿ ಕಾಣಿಸ್ತಿದೆಯಲ್ಲ ಸರ್, ಅದೇ ಮೂಲೆ.
ಆ ಮೂಲೆ ಸರ್, ಆ ಮೂಲೆ ಅಲ್ಲಿ ಪಂಪ್ ಹೌಸ್ ಇದೆಯಲ್ಲ, ಅಲ್ಲಿ ನೀರು ಡಂಪ್ ಆಗುತ್ತೆ ಸರ್ ಅಲ್ಲಿ. ಬಟ್ ಅದು ಅಕ್ಯುರೇಟ್ ಅಲ್ಲಿ ಸಾಕು, ಚಾನಲ್ ಅಲ್ಲಿ ಬಂದ ಬರುತ್ತೆ. ಅಲ್ಲಿಂದ ಬಂದು ಎರಡು ಬಿಡಿಗಂಡಿ ಮಾಡಿಸಿದ್ದಾರೆ, ಅದ್ರ ಮುಖಾಂತರ ಬರುತ್ತೆ. ಕೆರೆ ಒಟ್ಟಿ ಡ್ರೈ ಆಗಬಾರ್ದು ಅಂತ ಇಲ್ಲಿ ಈ ಭಾಗದ ರೈತರಿಗೆ ಕೃಷಿ ಬೆಳೆ, ಕೃಷಿಗೋಸ್ಕರ ನೀರು ಬಳಸ್ತಾರೆ ಸರ್ ಆಕ್ಚುಲಿ.
ಕೃಷಿಗೆ ಜಾಸ್ತಿ ಬಳಕೆ ಮಾಡ್ತಾರೆ.
ಕೃಷಿಗೆ ಮತ್ತೆ ಕುಡಿಯೋದಕ್ಕೆ ಮತ್ತೆ ಮೇಜರ್ ಮೀನುಗಾರಿಕೆ, ಮೀನುಗಾರರು ಸುತ್ತಮುತ್ತ ಹಳ್ಳಿಯಲ್ಲಿ ಮೀನುಗಾರರಿದ್ದಾರೆ. ಬಸವರಾಜಪುರ, ಸೇವಾನಗರ, ಕೆರೆಬಿಳ್ಚಿ, ಹೊಸಳ್ಳಿ, ಈ ಕಡೆ ರುದ್ರಾಪುರ, ಈ ಕಡೆ ಅಶಂಘಟ್ಟ, ಕಕ್ತೂರು ಅನ್ನೋ ಗ್ರಾಮಗಳಲ್ಲೆಲ್ಲ ಕೃಷಿ ಮೀನುಗಾರರು ಇಲ್ಲಿ ಈ ಕೆರೆ ನಿಂತ್ಕೊಂಡ್ರೆ ಕೂಡ ಇದು ಆಗುತ್ತೆ. ಟೋಟಲಿ ಇಲ್ಲಿ 60 ಲಕ್ಷ ಮೀನು ಬಿಡಕ್ಕಂತ ಹೇಳಿ ಪ್ಲಾನಿಂಗ್ ಇದೆ ಸರ್, ಮಾಡ್ತಾರೆ ಸರ್.
60 ಲಕ್ಷ.
60 ಲಕ್ಷ ಮೀನು ಸದ್ಯ ಹೋದ ವಾರದಲ್ಲಿ 20 ಲಕ್ಷ ಮೀನು ಬಿಟ್ಟಿದ್ದಾರೆ ಸರ್, ಮೀನು ಮರಿ ಬಿಟ್ಟಿದ್ದಾರೆ ಇಲ್ಲಿ ಮೊದಲು. ಇಲ್ಲಿ ಶಾಸಕರು, ಲೋಕಲ್ ಶಾಸಕರು ಶಿವಗಂಗಾ ಬಸವರಾಜ್ ಅವರು ಮೊನ್ನೆ ಫಂಕ್ಷನ್ ಆದ್ರಿಂದ 20 ಲಕ್ಷ ಮೀನು ಬಿಡಿಸಿದ್ದಾರೆ ಸರ್, ಬಿಡಿಸಿದ್ದಾರೆ ಅವರು ಇದರಿಂದ ಬಿಟ್ಟಿದ್ದಾರೆ. ಆಮೇಲೆ ಇಲ್ಲಿ 20 ಅಡಿ ಡೀಪ್ ಇದೆ ಸರ್ ಇದು. ಅಂತ ಅಂದ್ರೆ ಈ ವಾತಾವರಣದಲ್ಲಿ ಸಂಡೇ, ಈಗ ರಜಾ ದಿನಗಳಲ್ಲಿ ಮತ್ತೆ ಈ ಶಾಲಾ ಹಾಲಿಡೇ ದಿನಗಳಲ್ಲಿ ಜಾಸ್ತಿ ಜನ ಪ್ರವಾಸಿಗರು ಬರ್ತಾರೆ ಸರ್, ಇಲ್ಲಿ ಬರ್ತಾರೆ. ಬಟ್ ನಾವು ಇಲ್ಲಿ ಕೆಲಸ ಮಾಡೋ ನಿರ್ವಹಿಸ್ತಾರು ಇಬ್ಬರು ಸಿಬ್ಬಂದಿ ಇದ್ವಿ, ರವಿಕುಮಾರ್ ಮತ್ತು ಮಧು, ನಮ್ಮ ಹೆಸರು ಮಧುಚಂದ್ರ ಅಂತ. ನಾವು ಪ್ರವಾಸಿ ಮಿತ್ರರು, ಅವರು ಕೂಡ ನಮ್ಮ ಸಿಬ್ಬಂದಿ, ರವಿಕುಮಾರ್ ಅಂತ ಅವ್ರ ಹೆಸರು. ಇಲ್ಲಿ ನಾವು ಎಂಟು ಜಿಲ್ಲೆಯಲ್ಲಿ 17 ಜನ ಕೆಲಸ ಮಾಡ್ತೀವಿ ಸರ್. ಬಟ್ ಚನ್ನಗಿರಿ ತಾಲೂಕಲ್ಲಿ
ಈ ಶಾಂತಿ ಸಾಗರಕ್ಕೆ ಸಂಬಂಧಪಟ್ಟಂಗೆ ಇಬ್ಬರು ಕೆಲಸ
ಇಬ್ರು ಅಲ್ಲೊಬ್ರು ಸರ್, ಅಲ್ಲೊಬ್ರು ಇದ್ದಾರೆ ಪುನೀತ್ ಅಂತ, ನಮ್ಮ ಸ್ನೇಹಿತರು ಅಲ್ಲೊಬ್ರು ದೇವಸ್ಥಾನ ಹತ್ರ ಕೆಲಸ ಮಾಡ್ತಾರೆ ಪುನೀತ್ ಅಂತ.
ಅವ್ರಿಗೆ
ನಮ್ಮ ಕೆಲಸ ಇಲ್ಲಿ ಪ್ರವಾಸಿಗರಿಗೆ ಮಾಹಿತಿ ಕೊಡೋದು ಈ ಸ್ಥಳದ ಬಗ್ಗೆ ಮತ್ತು ಅವರಿಗೆ ರಕ್ಷಣೆ ಕೊಡೋದು. ಬಟ್ ಇಲ್ಲಿ ಕೆಲವು ನಿಯಮಗಳು ಸರ್, ಕೆಲವೊಂದು ಮದ್ಯಪಾನ ಆಗಲಿ, ಧೂಮಪಾನ, ಈ ಥರ ಪ್ಲಾಸ್ಟಿಕ್ ನಿಷೇಧ ಅದ್ರ ಬಗ್ಗೆ ಜನರಿಗೆ ಗೊತ್ತಾಗೋ ರೀತಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ ಸರ್, ಕ್ರಿಯೇಟ್ ಮಾಡ್ತೀವಿ. ಇದು ಚೆನ್ನಾಗಿದೆ ಸರ್. ಈ ತಾಲೂಕು, ಈ ಡಿಸ್ಟಿಕಲ್ಲಿ ಒಂದು ಸುಂದರವಾದ ಪ್ರವಾಸಿ ತಾಣವಾಗಿ ಇದಾಗಿದೆ ಸರ್ ಇದು.
ಇದು ಎಷ್ಟನೇ ಇಸ್ವಿ ನಿರ್ಮಾಣ ಆಗಿರುತ್ತೆ?
ಸರ್, 1126ರಲ್ಲಿ ಈ ಕೆರೆ ಕಟ್ಟಿರೋ ಸರ್. 1126 ಅಂದರೆ 11ನೇ ಶತಮಾನ ಕಡೆ, 12ನೇ ಶತಮಾನ ಕಟ್ಟಿರೋ ಸರ್. 11, 12, 12ನೇ ಶತಮಾನ, 12ನೇ ಶತಮಾನದಲ್ಲಿ ಕಟ್ಟಿರೋ ಸರ್.
11ನೇ ಶತಮಾನ, 11ರಿಂದ 12ನೇ ಶತಮಾನದಲ್ಲಿ ಈ ಕೆರೆ ನಿರ್ಮಾಣ ಆಗಿದೆ.
ಈ ಕೆರೆ ಮುಂಚೆ ಮೂಲತಃ ಇದು ಸ್ವರ್ಗಾವತಿ ಪಟ್ಟಣ ಸರ್. ಇವು ಸ್ವರ್ಗಾವತಿ ಪಟ್ಟಣ ಅಂತ ರಾಜ್ಯ ಇದು. ಇಲ್ಲಿ ಮೂಲತಃ ರಾಜ ವಿಕ್ರಮರಾಜ ಅಂತ ಒಬ್ಬ ರಾಜ ಇದ್ರು. ಆ ರಾಜನ ಮಗಳು ಶಾಂತಲಾದೇವಿ ಅಂತ. ಅವರು ಸಿದ್ದೇಶ್ವರ ಅಂತ ಒಬ್ಬ ಮುನಿಗಳನ್ನ ಪ್ರೀತಿ ಮಾಡಿದ ಮೇಲೆ, ಪ್ರೀತಿ ಮಾಡಿ ಅವ್ರ ಜೊತೆ ವಿವಾಹ ಆಗ್ತಾರೆ. ಆ ಕಾನ್ಸೆಪ್ಟಿಗೆ ಅವರು ಆ ಪದ ಬಳಸ್ತಾರೆ ಇವರಿಗೆ ಇಲ್ಲಿ. ಬಟ್ ಆ ಪದದ ಕೆರೆನೇ ಸೂಳೆ ಅಂತ ಪದ, ಕೆರೆ, ಅದೇ ಕೆರೆ, ಅದೇ ಪದ.
ಸೂಳೆ ಅಂತಕ್ಕಂಥ ಪದ ಶಾಂತಲ ವಿಕ್ರಮರಾಜನ ಮಗಳಾಗಿರ್ತಕ್ಕಂಥ ಶಾಂತಲಾದೇವಿಯವರು.
ಶಾಂತಲಾದೇವಿ.
ಸೊ ಅವರು ಒಂದು ಪ್ರೇಮ ವಿವಾಹ ಆಗಿದ್ದ ಮುನಿಸ್ವಾಮಿಗಳನ್ನ, ಸಿದ್ದೇಶ್ವರ ಮುನಿಸ್ವಾಮಿಗಳನ್ನವ್ರ ಜೊತೆ ಪ್ರೇಮ ವಿವಾಹ ಆಗಿರೋದ್ರಿಂದ ಸೊ ಅವರಿಗೆ ಅವ್ರ ತಂದೆ ಸೂಳೆ ಅನ್ನೋ ಪದ ಬಳಕೆ ಮಾಡ್ತಾರೆ.
ಪ್ರೇಮ. ಪದ ಆ ಕಾರಣ ಕಾನ್ಸೆಪ್ಟ್.
ಆ ಶಾಶ್ವತ ನಿರ್ನಾಮ ಆಗ್ಬೇಕಂತಂದೇಳಿ ಅವ್ರು ಶಪಥ ಮಾಡಿ ಈ ಒಂದು ಕೆರೆನ ನಿರ್ಮಾಣ ಮಾಡಿದ್ರು.
ಕೆರೆ ನಿರ್ಮಾಣ ಮಾಡಿ ಸರ್, ನಿರ್ಮಾಣ. ಬಟ್ ಇದು ಮೂಲತಃ ಇದು ಇತಿಹಾಸ. ಇಲ್ಲಿ ಚಾಲುಕ್ಯರ ಕಾಲದ ದೇವಸ್ಥಾನ ಟೆಂಪಲ್ ಇದೆ ಸರ್. ಚಾಲುಕ್ಯರು ಹೊಯ್ಸಳರ ಇಲ್ಲಿ ಅಲ್ಲಿ ಸಿದ್ದೇಶ್ವರ ಟೆಂಪಲ್ ಇದೆ ಸರ್.
Yes sir, yes sir.
ಅದು ಚಾಲುಕ್ಯರು ಮತ್ತು ಹೊಯ್ಸಳರ ಮಿಕ್ಸ್ ಇದೆ ಸರ್. ಎರಡು ಇದರಲ್ಲಿ ನಿರ್ಮಾಣ ಆಗಿರೋ ದೇವಸ್ಥಾನ ಟೆಂಪಲ್ ಅದು. ಅದು ತುಂಬಾ ಹಳೆ ಕಾಲದ ಟೆಂಪಲ್ ಸರ್, ಹಳೆ ಕಾಲದ್ದು. ಇಲ್ಲಿ ಮತ್ತೆ ಮದಕರಿ ನಾಯಕ ವಂಶಸ್ಥರು ಕೂಡ ಇಲ್ಲಿ ಬಸವಪಟ್ಟಣದಲ್ಲಿ ಆಗಲಿ
Chitradurga ಸಮೀಪ ಇರೋದ್ರಿಂದ ಮದಕರಿ ನಾಯಕನ ವಂಶಸ್ಥರು ಸಹ ಆಳ್ವಿಕೆ ಪಡ್ತಾರೆ.
ಆಳ್ವಿಕೆ ಮಾಡ್ತಾರೆ. ಚಿತ್ರದುರ್ಗ ಬಸವಪಟ್ಟಣ ನಾಯಕರು ವೆಂಕಟಪ್ಪ ನಾಯಕ ಆಗಲಿ, ಮತ್ತೆ ಈ ಕಡೆ ಚನ್ನಗಿರಿ ಚೆನ್ನಮ್ಮಾಜಿ ಕೋಟೆಯಲ್ಲಿ ಚೆನ್ನಮ್ಮ ದೇವರು ಮಹಿಳೆ ಇದ್ದಾರೆ ಸರ್, ಮಹಿಳೆ ಅವರು ರಾಜಿ ಅದು ಇವರು ಮಹಿಳೆ ರಾಜಮಾತೆ ಅಂತಾರೆ, ಚೆನ್ನಮ್ಮಾಜಿ ಅಂತ.
ಎಸ್ ಸರ್, ರಾಜಮಾತೆ.
ಅದಕ್ಕೆ ಆ ಕಾರಣಕ್ಕೆ ಚನ್ನಗಿರಿಗೆ ಚೆನ್ನಮ್ಮಾಜಿ ಅಂತ ಹೆಸರು, ಚೆನ್ನಮ್ಮಾಜಿ ಅಂದ್ರೆ ಚನ್ನಗಿರಿ ಹೆಸರು ಮಾಡ್ತಾರೆ ಚನ್ನಗಿರಿಗೆ ಚೆನ್ನಮ್ಮಾಜಿ ಕೋಟೆ ಅಂತ ಚೆನ್ನಮ್ಮಾಜಿ ಆಳ್ವಿಕೆ ಮಾಡೋದ್ರಿಂದ.
ಎಸ್ ಸರ್.
ಹಾಗಾಗಿ ಇಲ್ಲಿ ಸರ್, ಇಲ್ಲಿ ಒಂದು ಆ ಗುಡದಲ್ಲಿ ಒಂದು ಕೃಷ್ಣನ ದೇವಸ್ಥಾನ ಇದೆ, ಕೃಷ್ಣನ ದೇವಸ್ಥಾನ ಒಂದಿದೆ, ಮತ್ತೆ ಏಕನಾಥೇಶ್ವರ ದೇವಸ್ಥಾನ ಒಂದಿದೆ ಅಲ್ಲಿ. ಏಕನಾಥೇಶ್ವರ ದೇವಸ್ಥಾನ ಆ ಗುಡ್ಡ ಸರ್, ಆ ಗುಡ್ಡದಲ್ಲಿ ಒಂದು ಏಕನಾಥೇಶ್ವರ ಟೆಂಪಲ್ ಇದೆ, ಏಕನಾಥೇಶ್ವರ ದೇವಸ್ಥಾನ.
ಯಾವ ಈ ಗುಡ್ಡನ ಸರ್? ಹಾಂ ಹಾಂ. ಇದನ್ನ ಮಹಾರಾಜ ಮದಕರಿ ನಾಯಕನ ಕಾಲದಲ್ಲಿ.
ಅದೇ ವಂಶಸ್ಥರು, ನಾಯಕ ವಂಶಸ್ಥರು ಅವಾಗಿನ ಇದರಲ್ಲಿ ಮಾಡಿದ್ದಾರೆ ಅದನ್ನ. ತುಂಬಾ ತುಂಬಾ ಹಳೆಯ ಕಾಲದ ಇರುತ್ತೆ.
ಎಸ್.
ಮತ್ತೆ ಅಲ್ಲಿ ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಒಂದು ಇದೆ ಸರ್, ಒಂದು ಯಾತ್ರಾ ನಿವಾಸ ಇದೆ ಒಂದು. ಬಂದ ಪ್ರವಾಸಿಗರಿಗೆ ಉಳ್ಕೊಳ್ಳೋದಕ್ಕೆ, ಸ್ಟೇ ಮಾಡೋದಕ್ಕೆ ಊಟ ವ್ಯವಸ್ಥೆ ಇಲ್ಲ ಸಿಗುತ್ತೆ ಸರ್. ಊಟ ವಸತಿ ಇರುತ್ತೆ, ಊಟನೂ ವ್ಯವಸ್ಥೆ ಇರುತ್ತೆ. ಬಟ್ ಅದನ್ನ ಬಳಸ್ಕೋಬೋದು ಸರ್, ಬಳಸ್ಕೋಬೋದು.
ತುಂಬಾ ದೊಡ್ಡವಾದ ಕೆರೆ, ತುಂಬಾ ಇನ್ನು ಹೇಳ್ತಾ ಹೊಲ್ತಾ ಹೋದ್ರೆ ಇನ್ನು ತುಂಬಾನೇ ಇತಿಹಾಸ ಇದೆ
ಸರ್. ಇದು ನಮ್ಮ ಇಲಾಖೆಯಿಂದ, ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಮನೆ ಜಿಲ್ಲಾಧಿಕಾರಿಯವರು ಮತ್ತು ನಮ್ಮ ಸಹಾಯಕ ನಿರ್ದೇಶಕರು ಕಾವ್ಯ ಮೇಡಮ್ ಅಂತ ನಮ್ಮ ಜಿಲ್ಲೆಯಲ್ಲಿ ಅವರು ಸಹಾಯಕ ನಿರ್ದೇಶಕರು ಪ್ರವಾಸೋದ್ಯಮ ಇಲಾಖೆ ಅವರು ಆದೇಶ ಮಾಡಿ ಈ ಥರ ಪ್ರವಾಸಿಗರು ಬಂದವರಿಗೆ ಸ್ವಲ್ಪ ಎಚ್ಚರಿಕೆ ನೀಡೋದಕ್ಕೋಸ್ಕರ ಆದೇಶ ಮಾಡಿ, ಇದು ಎಚ್ಚರಿಕೆ ಜನ ಗೊತ್ತಾಗಬೇಕು, ಪ್ಲಾಸ್ಟಿಕ್ ನಿಷೇಧ ಮಾಡಿದರೆ ಇಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ಒಂದು ರೂಲ್ಸ್ ಮಾಡಿದ್ದಾರೆ ಮೇಡಮ್. ರೂಲ್ಸ್ ಇದರಿಂದ ಜನರು ಪಬ್ಲಿಕ್ಕಿಗೆ ಬಹಳ ಉಪಯುಕ್ತವಾಗಿದೆ. ಹಾಗಾಗಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಸರ್ ಇಲ್ಲಿ.
ಮತ್ತೇನು ವಿಶೇಷ ಇದೆ ಸರ್ ಈ ಕೆರೆ ಬಗ್ಗೆ?
ಈ ಕೆರೆ ಸರ್ ಇನ್ನೊಂದು ಒಮ್ಮೈರಳ್ಳಿ ನೀರು ಸರ್, ಕುಡಿಯೋಕೆ ಬಳಸ್ತಾರೆ. ಒಮ್ಮೈರಳ್ಳಿ ನೀರು ಕುಡಿಯೋದಕ್ಕೆ ಕುಡಿತಾರೆ ನೀರು.
ಒಂಬೈನೂರಲ್ಲಿ
ಬಟ್ ಇಲ್ಲಿ ಹಾಲಿಡೇಸ್ ಅಂದ್ರೆ ತುಂಬಾ ಜನ ಬರ್ತಾರೆ, ಪ್ರವಾಸಿಗರು ಬರ್ತಾರೆ.
ಪ್ರವಾಸಿಗರು second Saturday, fourth Saturday, Sunday, government holiday ಟೈಮಲ್ಲಿ ಸೊ ತುಂಬಾ ಪ್ರವಾಸಿಗರು ಈ ಒಂದು ಸ್ಥಳಕ್ಕೆ ಪ್ರವಾಸ ಬರ್ತಿರ್ತಾರೆ.
ಪ್ರವಾಸಿಗರು ಬರ್ತಾರೆ. ಒನ್ ಡೇ ಪಿಕ್ನಿಕ್ ಅಂದ್ರೆ ಚೆನ್ನಾಗಿತ್ತು. ಒನ್ ಡೇ ಪಿಕ್ನಿಕ್ ಮಾಡೋದಕ್ಕೆ ಚೆನ್ನಾಗಿ.
ಒನ್ ಡೇ ಪಿಕ್ನಿಕ್ ತುಂಬಾ ಚೆನ್ನಾಗಿದೆ.
ಒನ್ ಡೇ ಪಿಕ್ನಿಕ್ ಅಂದ್ರೆ ಲೋಕಲ್ ಇಲ್ಲಿ ದಾವಣಗೆರೆ ಡಿಸ್ಟ್ರಿಕ್ಟಲ್ಲಿ ಈ ತರ ಯಾವುದೋ ಪ್ಲೇಸ್ ಇಲ್ಲ ಸರ್. ಎಲ್ಲ ಟೆಂಪಲ್ಗಳಿದಾವೆ, ಮುಜರಾಯಿ ದೇವಸ್ಥಾನಗಳಿದಾವೆ. ಬಟ್ ಈ ತರ ಪ್ರವಾಸಿಗರು ಸ್ವಲ್ಪ ಮುದ ಚೆನ್ನಾಗಿ ಮನಸ್ಸಿಗೆ ಮುದ ಕೊಡೋದು ಇದು ಒಂದೇ ಜಾಗ ಇರುತ್ತೆ ಸರ್ ಈ ಪ್ಲೇಸಲ್ಲಿ.
ಎಸ್ ಸರ್,
ಬಟ್ ಇದು ನಮ್ಮ ಜಿಲ್ಲೆ ಇರೋದಕ್ಕೆ ನಮಗೆ ಖುಷಿ ವಿಚಾರ.
ಖುಷಿ ವಿಚಾರ.
ಇದು ಒಂದು ಜಿಲ್ಲೆ ಒಂದು ತಾಣ ಅಂತ ಸೆಲೆಕ್ಷನ್ ಆಯ್ತು ಈ ಪ್ಲೇಸ್. ಇದು ಒಂದು ತಾಣ ಅಂತ ಸೆಲೆಕ್ಷನ್ ಆಯ್ತು ಈ ಪ್ಲೇಸ್ ಸೆಲೆಕ್ಷನ್ ಆಗಿದೆ.
ಒಂದು ಜಿಲ್ಲೆ ಒಂದು ಹಾಂ ಸರ್.
ಹಾಗಾಗಿ ಇದು ತುಂಬಾನೇ ಚೆನ್ನಾಗಿ ಇನ್ನು ಡೆವಲಪ್ಮೆಂಟ್ ಆಗ್ಬೇಕಂತ ನಾವು ಇಷ್ಟಪಡ್ತೀವಿ ಸರ್.
ಸೊ ನೋಡಿ, ಯಾರಾದರೂ ಪ್ರವಾಸಿಗರು ಬರ್ಬೇಕಂತಿದ್ರೆ ಮೈಂಡ್ ತುಂಬಾ ಡಿಪ್ರೆಸ್ ಹೋಗಿದೆ ಅಥವಾ ಮೈಂಡ್ ಅಪ್ಸೆಟ್ ಆಗಿದೆ ಅಥವಾ ಫ್ಯಾಮಿಲಿ ಅದೆಲ್ಲ ಡಿಸ್ಟರ್ಬ್ ಇದ್ದೀರಾ, ಸೊ ಏನಾದರೂ ಮನ್ಸಿಗೆ ಬೇಜಾರಾಗಿದೆ, ತುಂಬಾ ಆಘಾತ ಆಗಿದೆ ಅಂತಂದ್ರೆ, ಒನ್ ಡೇ ಈಗ ಎಕ್ಸಾಂಪಲ್ ಫ್ಯಾಮಿಲಿ, ಗಂಡ ಹೆಂಡತಿ ಮಕ್ಳು ಇರ್ತೀರ. ಸೊ ಈ ವೀಕ್ ಫುಲ್ ಒನ್ ವೀಕ್ ಕೆಲಸ, ಸ್ಟ್ರೆಸ್ಸು, ಪ್ರೆಷರ್ ಅದರಲ್ಲೇ ಇರ್ತೀರ. ಸೊ ಏನೋ ಸಂಡೇ ಒಂದಿನ ರಜೆ ಇದೆ, ನಿಯರ್ ಬೈ ಇದೆ, 45-50 ಕಿಲೋಮೀಟರ್ ಒಳಗಡೆ ಇದೀವಿ ಅಂತಂದ್ರೆ, ಸೊ ಚಿತ್ರದುರ್ಗ, ದಾವಣಗೆರೆ ಮತ್ತು ಶಿವಮೊಗ್ಗ ಮೂರು ಡಿಸ್ಟಿಕ್ನವರು ಸೊ ಒನ್ ಡೇ ಪಿಕ್ನಿಕ್ ಆಗಿ ಈ ಒಂದು ಶಾಂತಿಸಾಗರ ಅಲಿಯ ಸೂಳೆಕೆರೆ ನೋಡೋದಕ್ಕೆ ಬರ್ಬೋದು. ಸೊ ತುಂಬಾ ಚೆನ್ನಾಗಿದೆ, ಪ್ರಕೃತಿ ಸ್ವರ್ಗ ತಾಣ ಅಂತಾನೆ ಕರಿಬಹುದು. ತುಂಬಾ ಚೆನ್ನಾಗಿ ಒಂದು ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ. ಸೊ ಅದ್ರ ಜೊತೆ ಬೋಟಿಂಗ್ ಇರೋದ್ರಿಂದ ಎಂಜಾಯ್ಮೆಂಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವೇನು ದಾಂಡೇಲಿ ಒಳಗಡೆ ಹೋಗಿ 500 to 600 rupees ನಾವು ಅಮೌಂಟ್ ವ್ಯಯ ಮಾಡಿ ನಾವು ಅಲ್ಲಿ ಬೋಟಿಂಗ್ ಹೋಗಿ ಬರ್ತೀವಿ. ಅದೇ ಫೀಲು ತುಂಬಾ ಸ್ವಚ್ಛವಾಗಿರ್ತಕ್ಕಂಥ ನಮ್ಮ ಶಾಂತಿಸಾಗರದ ಕೆರೆ ನೀರಲ್ಲಿ ನಾವು ಎಂಜಾಯ್ಮೆಂಟ್ ಮಾಡ್ಬೋದು. ಸೊ ಸ್ನ್ಯಾಕ್ಸ್ ಸಿಗುತ್ತೆ, ಟೀ ಕಾಫಿ ಸಿಗುತ್ತೆ. ಸೊ ಫ್ಯಾಮಿಲಿ ಬಂದು ಅಥವಾ ನಾವು ಊಟ ತೊಗೊಂಬಂದು ಊಟ ಮಾಡ್ತೀವಿ ಅಂದ್ರೆ ಒಳ್ಳೆ ಪಾರ್ಕ್ ಇದೆ ನೋಡಿ. ಯಾರಾದರೂ ಬಂದು ಇದೇನು ಮಾಡೋದಿದ್ರೆ ನಮ್ಮ ಮಧುಚಂದ್ರ ಸರ್ ಅಂತವ್ರು ಗೈಡ್ ಇದ್ದಾರೆ. ಸೊ ನಿಮಗೆಲ್ಲಾನು ಮಾಹಿತಿ ಬಗ್ಗೆ ಬೇಕಾದ್ರೆ ಹೇಳ್ತಾರೆ. ಸೊ ಅದ್ರ ಜೊತೆಗೆ ಹಿಂಗೆ ಆನ್ the way ನಾವು ಬೇಕಾದ್ರೆ ಸೊ ಚನ್ನಗಿರಿ ನಿಯರ್ ಬೈ ಇದೆ, ದಾವಣಗೆರೆ ನಿಯರ್ ಬೈ ಇದೆ, ಮತ್ತೆ ಚಿತ್ರದುರ್ಗ ಸಹ ಒಂದು 70 to 80 kilometre Chitradurga ಇದೆ. ಸೊ ಒನ್ ಡೇ ಇಲ್ಲಿ ಒಂದು ಹಾಫ್ ಡೇ ಇಲ್ಲಿ ಸ್ಪೆಂಡ್ ಮಾಡಿ ಹಾಫ್ ಡೇ ನಾವು ಬೇರೆ ಕಡೆ ಹೋಗ್ತೀವಿ ಅಂದ್ರೂ ಸಹ ಹೋಗ್ಬೋದು. ಸರ್, ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಹಾಂ, Okay, thanks.
So ಅಭಿನಂದನೆಗಳು ಸರ್.
Okay, ನಮ್ಮ ಕಡೆಯಿಂದ ಒಂದೇ ಪ್ರವಾಸಿಗರಿಗೆ ಒಂದು ಮಾಹಿತಿ ಅಂದರೆ, 31 ಜಿಲ್ಲೆಗೂ ಕೂಡ ಪ್ರವಾಸಿ ಮಿತ್ರ ಅಂತ ಒಂದು ಉದ್ಯೋಗ ಸೃಷ್ಟಿ ಮಾಡಿದರೆ ಸರ್ಕಾರ. ಬಟ್ ನೀವು ಎಲ್ಲೇ ಹೋಗಿ, ಯಾವುದೇ ಜಿಲ್ಲೆಯಲ್ಲಿ ಹೋಗಿ, ಯಾವುದೇ ಪ್ರವಾಸಿ ತಾಣದಲ್ಲಿ ಹೋಗಿ, ನಮ್ಮಂಥ ಸಿಬ್ಬಂದಿಗಳು ನಿಮ್ಗೆ ಸಿಗ್ತಾರೆ. ನಮ್ಮದು ಡೆಸಿಗ್ನೇಷನ್ ಪ್ರವಾಸಿ ಮಿತ್ರ ಅಂತ ಇಲ್ಲಿ ಕೆಲಸ ಮಾಡ್ತಾ ಇದೀವಿ.
ಸರ್, ಮಧುಚಂದ್ರ ಸರ್ ಹೇಳ್ತಿದ್ದಾರೆ. ಸೊ ನಾವು ಯಾವುದೇ ಕರ್ನಾಟಕ ರಾಜ್ಯದ 31 ಜಿಲ್ಲೆಯ ಒಳಗಡೆ ಸೊ ನಾವು ಯಾವುದೇ ಒಂದು ಪ್ರವಾಸಿ ತಾಣಕ್ಕೆ ಹೋದ್ರೆ, ಐತಿಹಾಸಿಕ ಸ್ಥಳ ಆಗಿರ್ಬೋದು ಅಥವಾ ಪ್ರವಾಸಿ ಸ್ಥಳ ಆಗಿರ್ಬೋದು, ಅಲ್ಲಿಗೆ ಹೋದ್ರೆ ನಮ್ಗೇನು ಮಾಹಿತಿ ಇಲ್ಲ ಅಂತ ಅಥವಾ ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ನಾವು ಅದ್ರ ಆ ಊರೇ ಗೊತ್ತಿಲ್ಲ ಅಂತಂದ್ರೆ, ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರವಾಸಿ ಮಿತ್ರ ಅಂತಂದೇಳಿ ಒಂದು ID ಇದೆ, ಅದನ್ನ ಓಪನ್ ಮಾಡ್ಕೊಂಡು ನೋಡ್ಬೋದು. ಅದ್ರ ಜೊತೆಗೆ ಈ ನಾವು ಪ್ರವಾಸಿ ಮಿತ್ರ ಅಂತಂದೇಳಿ ಸೊ ಗೂಗಲ್ ಅಲ್ಲಿ ನಾವು ಓಪನ್ ಮಾಡ್ಕೊಂಡು ಇವ್ರು ಕಾಂಟ್ಯಾಕ್ಟ್ ಮಾಡ್ಕೊಂಡು ಎನಿ ಟೈಮು ಇಂಥ ಇವ್ರ ಥರನೇ ಎಲ್ಲಾ ಜಿಲ್ಲೆಯಲ್ಲೂ ಸಹ ಕೆಲಸ ಮಾಡ್ತಾರೆ ಇಮಿಡಿಯೇಟ್ಲಿ.
ಜಿಲ್ಲೆಯಲ್ಲಿ
ಯಾಕಂದ್ರೆ ಬೇರೆ ಬೇರೆ ಸ್ಥಳದಲ್ಲಿ ನಾವು ಹೋಗೋದ್ರಿಂದ ಅಲ್ಲಿ ಏನಾದ್ರು ನಮಗೆ ಗೊತ್ತು ಪರಿಚಯ ಇರಲ್ಲ, ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಂತಂದ್ರೆ ಅಂತ ಟೈಮಲ್ಲಿ ಸೊ ಇಂಥ ಮಧುಚಂದ್ರ ಸರ್ ಅಂತ ಸಪೋರ್ಟ್ ತಗೊಂಡು ನಾವು ಅಲ್ಲಿಂದ ನಾವು ಮೂವ್ಮೆಂಟ್ ಆಗ್ಬೋದು ಅಂತಂದೇಳಿ ಹೇಳ್ತೀನಿ. ಸೊ ದಯವಿಟ್ಟು ಅದನ್ನು ಯೂಸ್ ಮಾಡ್ಕೊಳ್ರಿ ಗೊತ್ತಿರ್ಲಾರ್ದಾರು. ಸೊ ನೀವು ಅದ್ರ ಜೊತೆಗೆ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲಾದ್ರೂ ಫ್ಯೂಚರಲ್ಲಿ ನೀವು ಏನಾದ್ರು ಹೋಗೋದಿದ್ರೆ ಸೊ ಅವ್ರಿಗೆ ಶೇರ್ ಮಾಡಿ. Okay sir.
Okay, thanks.
Guys, ನೋಡಿದ್ರಲ್ಲ, ಸೊ ನಾನು ಒಂದು ಯಾವುದೋ ಒಂದು ಅಚಾನಕ ಕೆಲಸದಲ್ಲಿ ಹೋಗಿದ್ರಿಂದ ಸೊ ಮೊಬೈಲಲ್ಲಿ ನನಗೆ ಎಷ್ಟು ಮಟ್ಟಿಗೆ ಗೊತ್ತಾಯಿತು ಅಷ್ಟು ಮಟ್ಟಿಗೆ ನಾನು ಒಂದು ವೀಡಿಯೋ ಮಾಡಿ ಆ ಒಂದು ವೀಡಿಯೋ ತುಣುಕನ್ನು ನಿಮಗೋಸ್ಕರ ಹಾಕಿದ್ದೀನಿ. ಸೊ ಚೆನ್ನಾಗಿತ್ತಂದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಸೊ ಸಪೋರ್ಟ್ ಮಾಡಿ. ನನಗೆ ಒಂದು ಸಾಮಾನ್ಯ ಜ್ಞಾನಕ್ಕೆ ಒಂದು ಎಷ್ಟು ಮಟ್ಟಿಗೆ ತಿಳಿದಿದೆ ಅಷ್ಟರ ಮಟ್ಟಿಗೆ ನಾನೊಂದು ವೀಡಿಯೋ ಮಾಡಿ ಹಾಕಿರೋದ್ರಿಂದ ಯಾರು ಏನು ಅಂದ್ಕೊಳಕ್ಕೆ ಹೋಗ್ಬೇಡಿ.
ಒಂದು ಕನ್ನಡವಾದ ಅಚ್ಚ ಕನ್ನಡವಾದ ಸ್ವಚ್ಛ ಭಾಷೆಯಲ್ಲಿ ನನ್ನದೇ ಆಗಿರ್ತಕ್ಕಂಥ ಧ್ವನಿ ಮುದ್ರಿಕೆಯಲ್ಲಿ ನನ್ನ ಒಂದು ವಾಯ್ಸ್ ಕೊಟ್ಟು ಈ ಒಂದು ವಿಡಿಯೋ ರೆಡಿ ಮಾಡಿದ್ದೀನಿ. ಕೈಲಾದಷ್ಟು ಅದಕ್ಕೆ ಒಂದು ನ್ಯಾಯ ಒದಗ್ಸೋಕ್ಕೆ ಆ ಒಂದು ವಿಡಿಯೋ ನ್ಯಾಯ ಒದಗಿಸಿದ್ದೀನಿ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.